ಯಾವ್ಯಾವ ವಾರ ಪೂಜೆ ಇರುತ್ತೆ ಸರ್?
ಇಲ್ಲಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಪ್ರತಿನಿತ್ಯ ಪೂಜೆ ಇದೆ.
ಹ್ಮ್ ಅಂದ್ರೆ ಶುಕ್ರವಾರ ಮಂಗಳವಾರ ವಿಶೇಷ ಪೂಜೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಪ್ರತಿನಿತ್ಯ ಮಾಮೂಲಿ ಎಂದಿನಂತೆ ಪೂಜೆ ಇರುತ್ತೆ.
ವಿಶೇಷ ಪೂಜೆ. ಹಾಂ, ಪ್ರತಿನಿತ್ಯ ಮಾಮೂಲಿ ಆರು ಗಂಟೆಯಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಹನ್ನೆರಡು ಗಂಟೆವರೆಗೂ ಬಾಗಿಲು ತೆಗಿತೀವಿ.
ಹಾ ಅನ್ ಹಾ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸರ್?
ಆರು ಗಂಟೆ ತೆಗಿತೀವಿ ಬಾಗಿಲು ಬೆಳಿಗ್ಗೆ.
ಬೆಳಿಗ್ಗೆ. ಹಾಂ,
ಆರು ಗಂಟೆ ತೆಗೆದು ಹನ್ನೆರಡು ಗಂಟೆ ಬಾಗಿಲು ಹಾಕ್ತೀವಿ.
ನೈಟ್ ಹನ್ನೆರಡು ಗಂಟೆಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ,
ಹಾಂ, ಮಧ್ಯಾಹ್ನ ಪುನಃ ಐದು ಗಂಟೆಗೆ ತೆಗೆದು ಎಂಟು ಗಂಟೆ ಗಂಟೆ ಹಾಕ್ತೀವಿ. ಎಂಟು ಗಂಟೆ ಎಂಟು ಗಂಟೆ ಗಂಟೆ ತೆಗಿತೀವಿ ತೆಗಿತೀವಿ.
ನೈಟ್ ನೈಟ್ ಎಂಟು ಗಂಟೆ ಗಂಟೆ ಇರುತ್ತೆ. ಹಾಂ, ಅಂದರೆ ಇಲ್ಲಿ
ಯಾರಾದರೂ ಬಂದರೆ, ದೂರದಿಂದ ಬಂದರೆ ಭಕ್ತಾದಿಗಳು ಇಲ್ಲೇ ಮನೆ ಕೊಟ್ಟಿದ್ದಾರೆ ನಮ್ಮ ಟ್ರಸ್ಟ್ ಕಡೆಯಿಂದ.
ಹಾಂ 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 ಹ್ಞೂ
ಬಾಗಿಲು ತೆಗೆದು ಪೂಜೆ ಮಾಡ್ಕೊಡ್ತೀವಿ.
ಹಾಂ, ಅಂದರೆ ಇಲ್ಲೇ ಬಂದು ನಿಮಗೆ ಪೂಜಾರಿಗಳಿಗೆ ಇಲ್ಲೇ ಮನೆ ಇದೆ.
ಬೆಂಗಳೂರಿಂದ ಬರ್ತಾರೆ, ಈ ಕಡೆ ಮ ಚನ್ನಪಟ್ಟಣ, ಮತ್ತು ಈ ಕಡೆ ಮೈಸೂರು, ಮಂಡ್ಯ ಎಲ್ಲ ಕಡೆಯಿಂದ ಬರ್ತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಅವ್ರು ಬಂದಾಗ ಬಾಗಿಲು ತೆಗೆದು ನಾವು ಪೂಜೆ ಮಾಡ್ಕೊಡ್ತೀವಿ.
ಹ್ಞೂ ಅಂದರೆ ಈಗ ನೀವು ಕಂಡಂಗೆ ಈಗ ಬಂದ್ಬಿಡ್ತಾರೆ ಇಲ್ಲಿಗೆ ಅನ್ಕೊಳ್ಳಿ, ಈಗ ಬೆಂಗಳೂರಿಂದನೋ ಇಲ್ಲ ಹುಬ್ಳಿ, ಧಾರವಾಡ, ಬೆಳಗಾಂ ಆ ಆ ಕಡೆಯಿಂದ ಇಲ್ಲಿ ದೂರ ಬಂದಿರ್ತಾರೆ.
ಹಾಂ ಹಾಂ ಬಂದಿರ್ತಾರೆ.
ಅವರು ಕೂಡ ಇಲ್ಲಿ ಬಂದು ನಿಮ್ಗೆ ಫೋನ್ ಮಾಡಿದ್ರು ಅಥವಾ ಬಂದು ಬಾಗಿಲು ತಟ್ಟಿದ್ರೆ ಬಂದು ಪೂಜೆ ಮಾಡ್ಕೊಡ್ತಾರೆ.
ಹಾಂ, ಪೂಜೆ ಮಾಡ್ಕೊಡ್ತೀವಿ ನಾವು.
ಹಾಂ ಹಾಂ, ಆ ಥರ ಆಗಿದೆ, ಇನ್ಸಿಡೆಂಟ್ ಆಗಿದೆ ನಿಮಗೆ ಬಾಗಿಲಾಗಿದ್ರೆ ಬಂದು ಕೂಡ ಇಲ್ಲಿ ತಗ್ಸಿ ಪೂಜೆ ಮಾಡಿಸೋದು.
ಹ್ಞೂ, ಪೂಜೆ ಮಾಡ್ಕೊಡ್ತೀವಿ. ಹಾಂ ಹಾಂ, ಆಗಿದೆ ಆಗಿದೆ.
ಹಾಂ, ಅಂದರೆ ಉದ್ಭವ ಆಗಿರೋದು ಯಾವ್ದು ಹೇಳ್ಬಿಡಿ ಸರ್.
ಹ್ಞೂ, ಉದ್ಭವ ಅಂದರೆ ನಮ್ಮದು.
ಹ್ಞೂ
ಅಣ್ಣ ಎಲ್ಲಿದ್ಯಾ ನೀನು ಬಾ ಅಂತ. ಆಂಜನೇಯ ಸ್ವಾಮಿ ಬಂದ್ಬಿಟ್ಟು ಅವಾಗ ಓಡ್ ಬಂದ್ರಂತೆ. ಬಂದ್ಬಿಟ್ಟು ಏನ್ ಮಾಡಿದ್ರಂತೆ, ಬಾಲದಲ್ಲಿ ಅಷ್ಟೋ ಜನ ಮಾರಿ ನೀರ್ನ ಸುತ್ಕೊಂಡ್ಬಿಟ್ರಂತೆ. ಸುತ್ಕೊಂಡು ತಂಗಿಗೆ ಹೇಳಿದ್ರಂತೆ, ನಿನ್ಗೆ ಎಷ್ಟು ಬೇಕೋ ಅಷ್ಟು ಹೊಡಿ ಇವ್ರಿಗೆ ಅಂತ ಹೇಳಿದ್ರಂತೆ. ಆಗ ಕೆಂಕೇರಮ್ಮ ಎಷ್ಟು ಬೇಕೋ ಅಷ್ಟು ಹೊಡೆದ್ಬಿಟ್ಟು ಹೇಳಿದ್ರಂತೆ, ನಾನು ಎಲ್ಲೆಲ್ಲಿ ಇರೋವರೆಗೂ ನೀವು ಎಲ್ಲೋ ಒಂದು ನನಗೆ ಗೊತ್ತಿಲ್ದಂಗೆ ಕಡೆ ಒಡೆಯಲ್ಲಿ ಎಲ್ಲೋ ಒಂದು ತಗೊಂಡೋಗ್ಬೇಕಷ್ಟೇ, ನೀವು ಹಿಂಗೆ ನನಗೆ ಗೊತ್ತಿರಂಗೆ ನೀವು ತಗೊಂಡೋಗಕ್ಕಾಗಲ್ಲ, ನನಗೆ ಗೊತ್ತಿಲ್ದಂಗೆ ಎಲ್ಲೋ ಒಂದು ತಗೊಂಡೋಗಿ ಅಷ್ಟೇ, ನಾನು ಈ ಥರ ಹಿಂಗೆ ಸಾಯಕ್ಕೆ ನಾನು ಬಿಡಲ್ಲ ಅಂತೇಳಿ ಅವ್ರ ಹತ್ರ ಭಾಷೆ ತಗೊಂಡು ಅವಾಗ ಬಿಟ್ರಂತೆ. ಬಿಟ್ಟಾಗ ಏನಾಗಿದಂತೆ, ಕೆಂಕೇರಮ್ಮಂದು ಮೂಗುತಿ ಕಳ್ದೋಗಿತ್ತಂತೆ. ಮೂಗುತಿ ಕಳ್ದೋಗಿತ್ತಂತೆ. ಮೂಗುತಿ ಕಳ್ದೋಗಿರ್ಬೇಕಾದ್ರೆ ಆ ದೇವಸ್ಥಾನದಲ್ಲಿ ಮೂಗುತಿ ಕಾಣಿಸ್ತಿಲ್ವಂತಲ್ಲ, ಅವಾಗೆಲ್ಲ ಗೌಡ್ರುಗಳೆಲ್ಲ ಸೇರ್ಕೊಂಡು ಕೂತ್ಕೊಂಡು ಮಾತಾಡ್ತಿದ್ರಂತೆ. ಮಾತಾಡ್ತಿರ್ಬೇಕಾದ್ರೆ ದೊಡ್ಡ ಬೀದಿಲಿ ಒಬ್ರು ವಟಣ್ಣ ಅಂತ ಇದ್ರು, ಅವ್ರ ಮೇಲೆ ದೇವ್ರು ಒಂದ್ ಸ್ವಲ್ಪ ಬರೋದಂತೆ. ಅವ್ರ ಹತ್ರ ಬಂದ್ಬಿಟ್ಟು ಅವ್ರಿಗೆ ಅವ್ರು ಅವ್ರ ಮೈ ಮೇಲೆ ಬಂದು ಹೇಳ್ತಂತೆ, ಇಲ್ಲ ಹಿಂಗ್ ರಾತ್ರಿ ಜಗಳ ಆಯ್ತು, ಇಂಥ ಕಡೆ ನಂದು ಮೂಗುತಿ ಬಿದ್ದೈತೆ, ಹೋಗಿ ಎತ್ಕೊಂಬನ್ನಿ ಅಂತ. ಅವ್ರು ಅವಾಗೆಲ್ಲ ಎತ್ಕೊಳಕ್ ಹೋದಾಗ ರಾಶಿ ರಾಶಿ ಕರಿ ಬಳೆಗಳೆಲ್ಲ ಬಿದ್ದಿತ್ತಂತೆ. ಆ ರಾಶಿ ರಾಶಿ ಕರಿ ಬಳೆಗಳು ಬಿದ್ದಾಗ ಆ ಮಧ್ಯದಲ್ಲಿ ಮೂಗುತಿ ಸಿಕ್ಕಿ ತಗೊಂಬಂದು ಹಾಕಿದ್ರಂತೆ ತಾಯಿಗೆ. ಅದನ್ನ ನಮ್ಮ ತಾಯಿ ಯಾವಾಗ್ಲೂ ಹೇಳ್ತಾ ಇದ್ರು, ಯಾಕೆ ಈಗ ಅಮ್ಮಗಳು ಬಂದ್ರು ಯಾಕೆ ಏನು ಆಗ್ತಾ ಇಲ್ಲ ಅಂದ್ರೆ, ಕಾಲ್ರ ಬಂದು ಅವಾಗ ಕೆಂಕೇರವ್ವ ಈ ತರ ಮಾತು ತಗೊಂಡಿರೋದಕ್ಕೆ ಇವತ್ತು ಯಾರಿಗೂ ಕಾಲ್ರ ಬರ್ತಾ ಇಲ್ಲ, ಇವತ್ತು ಅಮ್ಮ ಬಂದ್ರು ಎಲ್ಲೋ ಒಂದ್ ಬರುತ್ತೆ ಹೋಗುತ್ತೆ ಅಷ್ಟೇ, ಬಿಟ್ರೆ ಇಲ್ಲ.
ಅಷ್ಟು ಅದು ಅದೊಂದು ಪವಾಡ. ಅದು ನಾನು ಚಿಕ್ಕದ್ರಿಂದನೂ
ಈಗಲೂ ಹಾಗೆ ಆಗಿದೆ.
ಈಗೂ ಅದೇ, ಈಗೂ ಫೈನಲ್ ಸ್ಟೇಜ್ ಇದೆ.
ಈಗೂ ಈ ಕ್ಷಣಕ್ಕೂ ಅಮ್ಮ ಆದ್ರೆ ನಾವು ಅಮ್ಮನ್ ಸಾಗಾಕೋದಿಲ್ಲ, ಅಮ್ಮನ್ ಸಾಗಾಕೋದಿಲ್ಲ ನಾವು.
ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ ಮಕ್ ಮಕ್ಳಿಗೆ ಏನೇ ಹುಷಾರಿಲ್ಲ ಅಂದ್ರೂನುವೆ, ಮಕ್ಳಿಗೆ ಅಮ್ಮ ಆದ್ರೂನು ಅಷ್ಟೇನೆ, ಮಕ್ಳಿಗೆ ಇವಾಗ ಅಕಸ್ಮಾತ್ ಫೈನಲ್ ಸ್ಟೇಜು ಹಾಸ್ಪಿಟ್ಲಲ್ಲಿ ಫೈನಲ್ ಸ್ಟೇಜ್ ಅಲ್ಲಿ ಇದ್ದಾಗ ಮತ್ ಮಕ್ಳು ಬದುಕಕ್ಕೆ ಆಗಲ್ಲ ಅಮ್ಮ ಅಂತ ಅಂದಾಗ ಈ ಅಮ್ಮನ್ನ
ಇಲ್ಲಿ ಬಂದು ಕೇಳ್ಕೊಂಡ್ರೆ ಒಳ್ಳೇದಾಗುತ್ತೆ.
ಮೊಸರನ್ನ ಮಾಡ್ಕೊಬಂದು ಎಡೆ ಇಕ್ಕಿ
ಬಂದು ಮೊಸರು ಆ ತಾಯಿನಿಗೆ ನೈವೇದ್ಯ ಮಾಡಿ ನಾವು ಪೂಜಾರಪ್ಪರಿಗೆ ಹೇಳ್ತೀವಿ ಹಿಂಗ್ ಮಾಡ್ಕೊಡಿ ಅಂತ, ಅವ್ರು ಮಾಡ್ಕೊಡ್ತಾರೆ.
ಮೊಸರನ್ನ ಮತ್ತೆ ಬೇವಿನ ಸೊಪ್ಪು ಬೆಲ್ಲ ಹಾಕ್ಬಿಟ್ಟು ನೈವೇದ್ಯ ಮಾಡ್ತೀವಿ, ಮಾಡ್ಕೊಡ್ತಾರೆ.
ಯಾರು ಇಲ್ಲಿ ಅದು ಇದು ಅನ್ನಲ್ಲ, ಮಾಡ್ಕೊಡ್ತಾರೆ ಅವ್ರ ಭಕ್ತಿಯಿಂದ. ಆ ಅಮ್ಮಂದು ಪ್ರಸಾದನ ಇಲ್ಲಿರೋರ್ಗೆಲ್ಲ ಭಕ್ತರಿಗೆಲ್ಲ ಕೊಟ್ಟಿದ್ ಮಾಡ್ಕೊಂಡು ಇವತ್ತಿಗೂ ಅಷ್ಟೇನೆ ಎಷ್ಟೋ ಜನ ಹೇಳೋದಂತಲ್ಲ ಎಂತೆಂತದಲ್ಲಿ ಫೈನಲ್ ಸ್ಟೇಜ್ ಅಲ್ಲಿ ಬದುಕಲ್ಲ ಅನ್ನೋ ಒಂದು ಆಗಲ್ಲ ಅನ್ನೋರ್ನ ಮಕ್ಳನ್ನೆಲ್ಲ
ಮಕ್ಕಳನ್ನ
ಆಗಿದೆ, ನಾವು ನೋಡಿದೀವಿ.
ಬದುಕಿಸವ್ರೆ. ಆಮ್ಯಾಕೆ ಉಸಿರೇ ಇಲ್ಲ ಅನ್ನೋ ಮಕ್ಳು ಉಸಿರು ಬಂತಕ್ಕ ತಾಯಿ ಅಂತ ಎಷ್ಟೋ ಜನ ಮಕ್ಳು ಎತ್ಕೊ ಬಂದವ್ರೆ. ಇವಾಗ ನಾನು ಹೇಳಿಲ್ವಾ, ಇವಾಗ ನಾವು ಚಿಕ್ಕೂರಿಂದ ಅಮ್ಮನ್ನ ಅವತ್ತಿಂದ ಇವತ್ತವರೆಗೂ ನಾವು ಎಲ್ಲೋದ್ರು ಫಸ್ಟೇ ಅಮ್ಮನ ಹೆಸರು ಹೇಳೋದು. ಇವತ್ತವರೆಗೂ ನಾವು ಗಂಡ ಹೆಂಡತಿ ಆಗ್ಲಿ ಯಾರೇ ಆಗ್ಲಿ ಎತ್ತೆ ಆಗ್ಲಿ ಈ ಅಮ್ಮನ ಹೆಸರು ಹೇಳ್ದೆ ಹೋಗಲ್ಲ. ಏನಾರ ಕಷ್ಟ ಅಯ್ಯೋ ಏನಪ್ಪಾ ಮಾಡೋದಂದಾಗ ಆ ರೂಪದಲ್ಲಿ ಯಾವ ರೂಪದಲ್ಲಾರ ಬಂದು ನಮ್ಗೆ ಹೆಲ್ಪ್ ಮಾಡೇ ಮಾಡ್ತಾಳೆ.
ಕೆಂಕೇರಮ್ಮನೇ ನೆನ್ಸ್ಕೊಳ್ಳೋದು
ಇಲ್ಲಿರೋ ಗ್ರಾಮಸ್ಥರಿಗೆಲ್ಲ ಅಷ್ಟೇನೆ ಎಷ್ಟೋ ಜನ ಅಯ್ಯೋ ಇವತ್ ಸೈಟು ನನ್ ಕೈ ಬಿಟ್ಟೋಗದೆ ನಾನು ಏನವ್ವ ಮಾಡ್ಲಿ ಅನ್ನೋದ್ರಲ್ಲಿ ಆಗದೇ ಇಲ್ಲ, ಕೋರ್ಟ್ಗೆಲ್ಲ ಹೋಗಿ ಬಂದವ್ರೆ, ಆಗದೇ ಇಲ್ಲ ಫೈನಲ್ ಸ್ಟೇಜ್ ಅಲ್ಲಿ ಅಂತ ಕೊನೆಯಲ್ಲಿ ಹತ್ರದಲ್ಲೇ ರಾಜಿ ಮಾಡ್ಕೊಟ್ರು.
ಆಗಿದೆ.
ಈ ಅಮ್ಮ ಯಾವತ್ತೂ ಅಷ್ಟೇ ಸರ್, ನಂಬಿ ನನ್ ಕಾಪಾಡವ ಅಂದ ಮಾತ್ರ ಮೋಸ ವಂಚನೆ ಎಲ್ಲ ನೋಡಿ ಸುಳ್ಳು ತಟ್ಪಟ ಕಪಟ ಅಂತವಕ್ಕೆಲ್ಲ ಅವಕಾಶ ಇಲ್ಲ.
ನಮ್ಮವ್ರ ಕೈ ಬಿಡಲ್ಲ, ಕೈ ಹಿಡಿತಾರೆ.
ಅವು ಅವು ನಾವ್ ಹೇಳಂಗೆ ಇಲ್ಲ, ನಾವ್ ಹೇಳಂಗೆ ಇಲ್ಲ, ಆ ಅಮ್ಮನೇ ನೋಡ್ಕೊಂತಾಳೆ, ನಾವೇನು ಹೇಳಂಗೆ ಇಲ್ಲ. ಹತ್ರಲ್ಲೂ ನಾವ್ ಈಗೂ ಹೇಳ್ತೀವಿ ಕೆಂಕೇರಮ್ಮ ಅಂತಂದ್ರೆ ಎಂತೆಂತ ಕಷ್ಟದಲ್ಲಿರೋರ್ನೆಲ್ಲ ಬದುಕಿಸೋಳೆ ಗೊತ್ತಾ, ಒಂದು ಜೀವ ಒಂದು ಆಗಲ್ಲ.
ಮೊನ್ನೆ ಈಗ ಮೊನ್ನೆ ನಡೆದು ಒಂದು ಒಂದ್ ತಿಂಗಳು ಎರಡು ತಿಂಗಳಾಯ್ತು, ನಮ್ಮ ಅತ್ತೆಯವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಅವತ್ತೊಂದು ಕಾಲದಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅವ್ರಿಗೆ ಸಾನೇ ಸೀರಿಯಸ್ಸು. ಇವತ್ತೊಂದು ರಾತ್ರಿ ಬಿಟ್ರೆ ಇನ್ ಬದುಕಲ್ರು, ಇವತ್ತೊಂದು ರಾತ್ರಿ ದೊಡ್ಡ ಆಸ್ಪತ್ರೆ ಕರ್ಕೊಂಡೋಗಿ. ಆಮೇಲೆ
ಅವರು ಅಷ್ಟೇ, ಅವರು ಚಿಕ್ಕೂರಿಂದನೂ ಇವ್ರ ಅತ್ತೆಯವರು ನಾಂಚರಮ್ಮ ಅಂತ, ಅವರು ಆ ಅಮ್ಮ ಅವರು ಅಷ್ಟೇ, ಅವ್ರು ದೊಡ್ಡವರು. ನಾವು ಚಿಕ್ಕ ಮಕ್ಳಿದ್ದಂಗಿಂದನೂ ಹೇಳ್ತಿದ್ರು ಕೆಂಕೇರಮ್ಮ ಕೆಂಕೇರಮ್ಮ ಅಂತ. ಅವ್ರಿಗೆ ಅವರು ಇರೋ ಜಾಗನ ಅವ್ರ ತಂದೆ ಯಾವ್ದೋ ರೂಪದಲ್ಲಿ ನಮ್ಮ ಕೆಂಕೇರಮ್ಮನ ಹೆಸರು ಬರ್ದಿದ್ರಂತೆ. ತಿರ್ಗಾ ಮತ್ತೆ ಇವ್ರ ಹತ್ರ ಕೇಳ್ಕೊಂಡ್ ನಮ್ಮ ಸುಮಾರು ದೊಡ್ಡ ಜನ ಅವ್ರ ಜಾಗ ಅವ್ರಿಗೆ ಕೊಟ್ರಂತೆ. ಅವತ್ತಿಂದ ಇವತ್ತವರೆಗೂ ಈ ಅಮ್ಮನ್ಗೆ ಏನೇ ಒಂದ್ ಪೂಜೆ ಪುರಸ್ಕಾರ ಮಾಡೋನು ಇವ್ರ ಹೆಸರು ಹೇಳ್ತಾರೆ. ಇವತ್ತು ಆ ಅಮ್ಮನ್ಗೆ ಫೈನಲ್ ಸ್ಟೇಜು ಬದುಕಲ್ಲ ಅಂದಾಗ.
ಇವತ್ತೊಂದು ರಾತ್ರಿ ನಾಳೆ ಇರಲ್ರು ಕರ್ಕೊಂಡು ಹೋಗ್ಬಿಟ್ವಿ ದೊಡ್ಡ ಆಸ್ಪತ್ರೆಗೆ ಎಂದಿದ್ರು. ಕನಕಪುರದ ಆಸ್ಪತ್ರೆಗೆ ಹೋದ ಗೌರ್ಮೆಂಟ್ ಆಸ್ಪತ್ರೆಗೆ ಆಗಲ್ತಮ್ಮ ಅನ್ಬಿಟ್ರು. ಆಮೇಲೆ ಬೆಂಗಳೂರಿಗೆ ಕರ್ಕೊ ಹೋಗ್ರಿ ಅಂದ್ರು. ಅಲ್ಲೋಗಿ ಅಡ್ಮಿಟ್ ಮಾಡಿದ್ರು ಬೆಂಗಳೂರಲ್ಲಿ. ಅಡ್ಮಿಟ್ ಮಾಡೋದಕ್ಕೆ ಹದಿನೈದು ದಿವಸ ನಾವು ಆಸ್ಪತ್ರೆಯಲ್ಲಿ ಇದ್ದು, ಇನ್ನು ಹೋಗೋದೇ ಕರ್ಪೂರ ಕೈ ಮುಗ್ಬಿಟ್ಟು ಹೋದೆ. ನನ್ನ ಜವಾಬ್ದಾರಿ ನಿನ್ ಮೇಲೆ ಭಾರ ಹಾಕಿ ನಾನು ಕರ್ಕೊಯ್ತಾ ಇದ್ದೀನಿ ಕಣವ, ನಾನು ಕೆಟ್ಟ ಹೆಸರು ತರಬೇಡ, ಮನೆಯಿಂದ ಆ ಅಮ್ಮನ್ನ ಇದು ಮಾಡ್ಬಿಟ್ಲು ಅಂದ್ಬಿಟ್ಟು ನಾನು ಕೆಟ್ಟ ಹೆಸರು ತರಬೇಡ ಕಣವ, ನೀ ಬದುಕಿಸ್ಕೊ ಬರೋ ಹೊಣೆ ನಿಂದು, ನಿನ್ಗೇನು ನಿನ್ ವಾಮಕ್ಕೆ ಏನ್ ಕಾಣ್ಕೊ ಕೊಡ್ಬೇಕೋ ಅದನ್ನ ಕೊಡ್ಸೋ ಜವಾಬ್ದಾರಿ ನಂದು ಅಂತ ಇಲ್ಲೇ ಕರ್ಪೂರ ಹಚ್ಚಿ ಕೈ ಮುಗ್ಬಿಟ್ಟು ಹೋದು. ಉಳಿಸ್ಕೊ ಬಂದು ಅಲ್ಲಿಂದ ಹದಿನೈದು ದಿವಸ ಬಿಟ್ಟು ಉಳಿಸ್ಕೊ ಬಂದು ವಾಮಕ್ಕೆ ಹತ್ತು ಸಾವಿರ ರೂಪಾಯಿ ದಕ್ಷಿಣೆ ನಮ್ಮ ಅವ್ವನ್ಗೆ ಕೊಟ್ರು, ಚೆಂಡು ಹೋಮಕ್ಕೆ
ಚೆಂಡು ಹೋಮಕ್ಕೆ ಪ್ರಥಮ ಬೋಣಿ ಅವರೇ ಹತ್ತು ಸಾವಿರದ ಒಂದ್ ರೂಪಾಯಿ ತಂದು ಕೆಂಕೆರಮ್ಮನ ಚೆಂಡು ಹೋಮಕ್ಕೆ ಕೊಟ್ರು.
ಕೊಟ್ರು.
ಇವಾಗೂ ಅಷ್ಟೇ ನಮ್ಮ ಗ್ರಾಮಸ್ಥರಲ್ಲಿ ನಾವು ಚೆಂಡು ಹೋಮ ಮಾಡ್ಬೇಕಾದ್ರೆ ನಾವು ಮನ್ ಮನೆಗೆ ವಿಸಿಟಿಂಗ್ ಕೊಡ್ತೀವಿ. ಏನು ಇವಾಗ ನಮ್ಗೆ ವಯಸ್ಸವ್ರೆ ಏನ್ ಮಾಡ್ಬೇಕು ಅಂದಾಗ ಏನ್ ಹೇಳ್ತಾರೆ ಗೊತ್ತಾ ಜನ, ಅಯ್ಯೋ ಕೊಡೋಣ ಬಿಡು, ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಂತ ಕೋವಿಡ್ ಅಲ್ಲೇ ನಮ್ಮನ್ನೆಲ್ಲ ಕಾಪಾಡವಳೆ ಯಾರು ಅನ್ನಲ್ಲ ಸರ್.
ಕೊಡಲ್ಲ ಅಂತ ಯಾರ ಬಾಯಿಲೂ ಬರಲ್ಲ, ಬಾಯಿಲೂ ಬರಲ್ಲ.
ಇವತ್ತವರೆಗೂ ಅಷ್ಟೇ ನಮ್ ಕನಕಪುರ ತಾಲೂಕ್ ಮಾತ್ರ ಅಲ್ಲ, ನಮ್ಮ ಫ್ರೆಂಡ್ ಸರ್ಕಲ್, ನಮ್ ಬಂಧು, ನಮ್ ಬಳಗ, ಮೈಸೂರು, ಮಂಡ್ಯ, ಹಾಸನ್ನು, ಮತ್ತೆ ಇದು ಕೆ ಜಿ ಎಫ್ ಆ ಕಡೆ ಎಲ್ಲರೂ ಈ ತಾಯಿಗೆ ನಮ್ಗೆ ಅಲ್ಲಿಂದ ಕಳಿಸ್ತಾರೆ.
ಆಯ್ತು, ನಮ್ಮಲ್ಲಿ ಏನದ ಕೊಡ್ತೀವಿ.
ನಮ್ ಕೈಲಿ ನಮ್ ಕಡೆಯಿಂದ ಇಷ್ಟು ಕಳಿಸಿ ಅಮ್ಮನ್ಗೆ ಅಂತ ಹೇಳ್ತಾರೆ. ಇವತ್ತಿಗೂ ಅಷ್ಟೇ ಬೆಂಗಳೂರಲ್ಲಿ ನಮ್ಮ ಹುಡುಗರೆಲ್ಲ ಅವ್ರು ಇಲ್ಲಿ ನಮ್ಮ ಗ್ರಾಮಸ್ಥರು ಹೋಗಿ, ನಮ್ಮ ವೆಂಕೋಬ್ರಾವ್ ಅಂತ ಅವ್ರು ಹೋಗಿ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲೂ ಅವ್ರಿಗೆ ತಿನ್ನಕ್ ಅನ್ನ ಇರ್ಲಿಲ್ಲ, ಅಷ್ಟು ಕಷ್ಟ. ಇವತ್ತು ಒಬ್ಬ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದು ವರ್ಷ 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 ಪ್ರತಿ ವರ್ಷ ನಮ್ ಕೆಂಕೆರಮ್ಮನ್ ಕೊಂಡೋದನ್ನ ಜಾತ್ರೆ ದಿನ ಬಂದು ಈ ತಾಯಿನ ಅದ್ದೂರಿಯಾಗಿ ಪೂಜೆ ಮಾಡ್ಕೊಂಡು ಅಲ್ಲಿಂದ ಕಾಣಿಕೆ ಕೊಟ್ಕೊಂಡು ಈ ಅಮ್ಮನ ಈಗೂ ಪೂಜೆ ಮಾಡ್ತಾರೆ, ಈಗೂ ಆರಾಧಿಸ್ತಾವ್ರೆ. ಯಾರು ಇಲ್ಲಿಂದ ಊರ್ ಬಿಟ್ಟು ಹೋದಾರಲ್ಲ, ಹಬ್ಬ ಅಂದ್ರೆ ಸಾಕು ನಾವು ಫೋನ್ ಮಾಡಿ ಹೇಳಿಸಕ್ಕೆ ಎಲ್ರು ಬಂದ್ ಸೇರ್ತಾರೆ. ಈ ಅಮ್ಮನ್ಗೆ ಏನ್ ಕಾಣಿಕೆ ಕೊಡ್ಬೇಕು, ಅವ್ರು ಏನ್ ಹರಕೆ ಮಾಡ್ಕೊಂಡಿರ್ತಾರೋ, ಅವ್ರವ್ರ ನಾವ್ ಏನ್ ಕಷ್ಟ ಇರ್ತಾರೋ ಅವರೆಲ್ಲ ಬಂದು ಭಾಗವಹಿಸ್ತಾರೆ. ಮೊನ್ನೆ ನಮ್ಮ ಇಲ್ಲಿ ಪಕ್ಕದವರೇ ಹೋಗಿ ಬೆಂಗಳೂರೇ ಅವ್ರೆ, ಅವ್ರ ಪಾಪಕ್ಕೆ ಹುಷಾರಿರ್ಲಿವಂತೆ, ತಾಯಿಗೆ ನೆನ್ಸ್ಕೊಂಡು ಅವರು ಹರಕೆ ಕಟ್ಕೊಂಡಂತೆ, ಶಿವ ಹುಷಾರಾದ್ರು ನಾವು ಬರ್ತೀವಿ, ಅಮ್ಮನ್ ಪೂಜೆ ಮಾಡಿಸ್ಬೇಕು, ನಾವು ಒಂದಿನ ಆ ಅಮ್ಮನ್ಗೆ ಅಭಿಷೇಕ ಮಾಡಿಸ್ತೀನಿ, ಮಡ್ಲಕ್ಕಿ ಕಟ್ತೀನಿ, ಏನ್ ಅವ್ರ ಕೈಲಿ ಇಷ್ಟೇ ಮಾಡ್ಬೇಕನ್ನೋದೇನಿಲ್ಲ, ಈ ನಾವು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅನ್ನೋದಿಲ್ಲ. ತಣ್ಣೀರ್ ಪ್ರದಕ್ಷಿಣೆ ಮಾಡ್ಕೊಂಡು ಒಂದ್ ಮೂರ್ ಸುತ್ತ ಪ್ರದಕ್ಷಿಣೆ ಬಂದ್ರು ಸಾಕು ನಮ್ಗೆ. ಆ ಅಮ್ಮ ನಮ್ಗೆ ಭಕ್ತಿಯಿಂದ ನಮ್ಗೆ ಆಶೀರ್ವಾದನೆ ಮಾಡೋದು. ನಿಜವಾಗ್ಲೂ ಹೇಳ್ತೀನಿ, ನಮ್ಗೆ ಇವತ್ತು ಈ ಕ್ಷಣಕ್ಕೂ ನಮ್ ಕಣ ಕಣ ಉಸಿ ಉಸಿರಲು ಶ್ರೀ ತಾಯಿ ಕೆಂಕೇರಮ್ಮನೇ ನಮ್ಗೆ,
ಕೆಂಕೆರವನೇ
ಕೆಂಕೇರವನೇ ನಮ್ಗೆಲ್ಲ.
ನಮ್ಗೆಲ್ಲ ಕೆಂಕೇರಮ್ಮನೆ.
ಎಲ್ಲಿ ಹೋಗ್ಬೇಕಾದ್ರೂ
ಇಡೀ ನಮ್ಮ ಇಲ್ಲಿ ಗ್ರಾಮಸ್ಥರಿಗೆಲ್ಲ ಎಲ್ರಿಗೂನುವೆ ನಾವ್ ಹೇಳೋದಲ್ಲ, ನಮ್ಮ ಹಲ್ಸುಮಾರ್ ದೊಡ್ಡ ಜನಕ್ಕೂ ಅಷ್ಟೇನೆ, ಎಲ್ರಿಗೂನುವೆ ಎಲ್ರಿಗೂನುವೆ
ನಮ್ಗೆ ಇವತ್ತು ತುಂಬಾ ನೆಲೆ ಆಗದೆ, ತುಂಬಾ ಮನೆ ಆಗದೆ ಅಂದ್ರೆ ಈ ಕೆಂಕೆರವನೇ ಕಾರಣ.
ಕೆಂಕೇರಮ್ಮನೇ ಕಾರಣ. ಎಂಟು ದಿನದಲ್ಲಿ ನಮ್ದು ಫೈನಲ್ ಸರ್, ಅಣ್ಣ ಅಣ್ಣ ತಮ್ದಿರು ಮನೆ ಭಾಗ ಸರ್ ಬರಲ್ಲ, ಇದು ನಮ್ಮ ಮನೆಯವ್ರ ಚಿಕ್ಕಪ್ಪನ ಹೆಸರು ಆಗ್ಬಿಟ್ಟಿದ್ ಬರಲ್ಲ ಅಂದಾಗ ಈ ಗೋಪುರ ಓಪನ್ ದಿನ ಅವತ್ತು ಬಂದು ಹೇಳ್ದೆ, ಏ ಬರಂಗಿದ್ರೆ ನನ್ಗೆ ಆಸೆ ಕೊಡಿಲ್ಲ ಅಂದ್ರೆ ಅದ್ರ ಬಗ್ಗೆ ಬಿಟ್ಟೇ ಬಿಡ್ಬೇಕು ಅಂತ.
ನಾವು ಮೂವತ್ತು ವರ್ಷ ಬಾಡಿಗೆ ಮನೆ.
ನಲ್ವತ್ತೆಂಟು ದಿನ ಗೋಪುರ ಓಪನ್ ಅಲ್ಲಿ ಕರೆಕ್ಟಾಗಿ ನಮ್ ಗೋಪುರ ಓಪನ್ ಆಗಿ ಎಂಟೇ ದಿನಕ್ಕ ಅವ್ರ ಚಿಕ್ಕಪ್ಪನೇ ಬಂದು ನಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತಾರೆ. ಇವತ್ತವರೆಗೂ ನಮ್ ಕೆಂಕೆರಮ್ಮ ನಮ್ದರ್ಗೆ ಯಾವತ್ತೂ ತಾಯಿ ಕೈ ಬಿಡಲ್ಲ, ಯಾವತ್ತೂ ಇದ್ ಮಾಡಲ್ಲ. ಏನೇ ಇವತ್ತು ಏನೇ ನಮ್ಗೆ ನೋವು, ಇವಾಗ ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಬಂತು. ನನ್ನ ಮಗಳಿಗೆ ಇನ್ನೂ ಒಂದ್ ಸ್ಟೋರಿ ಹೇಳ್ತೀನಿ. ಅಯ್ಯೋ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ಲು. ಒಂದಿನ ಬಂದು ಹತ್ಕೊಂಡೆ, ಯಾಕೆ ಒಂದ್ ಹೆಣ್ಣು ಅಂತ ಕೊಟ್ಟಿದ್ಯಾ, ನನ್ ಮಗು ಯಾವಾಗ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾರೆ. ಒಬ್ರು ಅದ್ ಮಾಡಿಸ್ಬಿಡ್ತಾರೆ, ಒಬ್ರು ಇದ್ ಮಾಡಿಸ್ಬಿಡ್ತಾರೆ, ಮಾಟ ಮಾಡಿಸ್ಬಿಡ್ತಾರೆ, ಮಂತ್ರ ಮಾಡಿಸ್ಬಿಡ್ತಾರೆ. ನನಗೆ ಅವೆಲ್ಲ ಅವೆಲ್ಲ ನಂಬ್ತಿರ್ಲಿಲ್ಲ ಸರ್. ನಾನು ಹೇಳೋದನ್ ಗೊತ್ತು, ಯಾಕೆ ಆ ಅಮ್ಮ ಇಲ್ವಾ, ನಾವು ಆ ಅಮ್ಮನ್ ನಂಬಿಲ್ವಾ ಅನ್ನೋದು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದು. ಸರಿ ಸರಿ ಅಂದ್ಬಿಟ್ಟು ಹೋದ್ವಿ. ಎಲ್ಲಾ ಕಡೆ ಹಾಸ್ಪಿಟ್ಲ್ ಆಯ್ತು. ಕೊನೆಗೆ ಗ್ಯಾಸ್ಟ್ರಾಲಜಿ ಡಾಕ್ಟ್ರು ಜಯನಗರ ತರ್ಡ್ ಬ್ಯಾಕಲ್ಲಿ ಹೋದ್ವಿ.
ಗ್ಯಾಸ್ಟ್ರೋ ಸೆಂಟರ್ ಡಾಕ್ಟರ್ ಹತ್ರ. ಅವ್ರಂದ್ರು, ಮೇಡಮ್ ಏನಿಲ್ಲ ಅಂದಮೇಲೆ ಒಂದು ಎಂಡೋಸ್ಕೋಪಿ ಮಾಡೋಣ ಪಾಪುಗೆ ಅಂತ. ನನ್ನ ಮಗಳನ್ನ ಕೇಳಿದೆ, ಮಾಡಿಸ್ಕೋತೀಯಪ್ಪ ಅಂತ. ಅಮ್ಮ ಆಗಲ್ಲ ಅಂದ್ಬಿಟ್ಲು. ಆಮೇಲೆ ನಾನಂದೆ, ಕೆಂಕೆರಮ್ಮನ ಮೇಲೆ ಭಾರ ಹಾಕಮ್ಮ, ಆ ಅಮ್ಮ ಇರ್ಬೇಕಾರೆ ಒಂದೇ ಒಂದ್ ಮಗು ಒಂದ್ ಮಗು ಗಂಡ ಹಾರ್ಟ್ ಪೇಷಂಟು, ಇವಾಗ ಎಂಡೋಸ್ಕೋಪಿ ಮಾಡ್ಬೇಕು. ಆವಾಗ ನನ್ನ ಮಗುಗೆ ಹೇಳಿದೆ ನಾನಂದೆ, ಯಾಕೆ ಅಳ್ತಿದ್ಯಾ, ಏನೂ ಆಗಲ್ಲ ಕಣಮ್ಮ, ಅಮ್ಮ ಬಿಡಮ್ಮ, ಕೆಂಕೆರಮ್ಮನ ಮೇಲೆ ಭಾರ ಹಾಕ್ಬಿಡ್ತೀನಿ ಕಣಮ್ಮ, ಹೋಗಿ ಮಾಡ್ಸ್ಕೊತೀನಿ ಕಣಮ್ಮ ಅಂತ. ಹಿಂಗ್ ಹೋಗಿ ಹಿಂಗ್ ಮಾಡ್ಸ್ಕೊಂಡ್ ಬಂದ್ಲು. ಒಂದು ಏನು ಇಲ್ಲ ಅಮ್ಮ ನಿನ್ ಮಗುಗೆ, ಏನು ಇಲ್ಲ, ಏನ್ ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ಇದ್ದಾಳೆ ನಿನ್ ಮಗಳು. ಅದೊಂದು ನನಗಾದ ಅನುಭವದಲ್ಲಿ ಹೇಳ್ತಾ ಇದೀನಿ. ಏನು ಅಂತ ಹೇಳ್ತೀರಾ, ಇದ್ದಕ್ಕಿದ್ದ ನಮ್ಮ ಮಗು ಐದು ವರ್ಷದ ನನ್ನ ಮಗಳು ಚಿ ತಂತಿ ಹೇಳುವಾಗ ಕೆಳಗ್ ಬಿದ್ದೋಗ್ಬಿಟ್ಲು. ಬಿದ್ದಿದ ತಕ್ಷಣ ಕಣ್ಣು ಮಂಜಾಗ್ಬಿಡ್ತು. ಆ ಮಗು ಬುದ್ಧಿ ಏನದೆ ಅಂದ್ರೆ, ಅಮ್ಮ ನನಗೆ ಕೆಂಕೆರಮ್ಮನ್ ಕೈ ಮುಗಿಸ್ಬಿಡಮ್ಮ, ನನಗೆ ಕಣ್ಣೇ ಕಾಣ್ತಾ ಇಲ್ಲ ಅಂತ ಅಂದ್ರು. ಅಯ್ಯೋ ದೇವ್ರೆ, ಇದೇನಪ್ಪ ಅಂತ ಎತ್ಕೊಂಡು ಓಡ್ ಬಂದ್ವಿ ಇಲ್ಲಿಗೆ, ಯಾಕೆ ತಾಯಿ ಹಿಂಗ ಆಗೋಯ್ತಲ್ಲ ಅಂತ. ಸರಿ ಅಂದ್ಬಿಟ್ಟು ಇಮಿಡಿಯೇಟ್ಲಿ ನನ್ಗೆ ಅದೆಲ್ಲ ಗೊತ್ತಿಲ್ಲ, ನನ್ ಮಗು ಕಣ್ಣೇ ಕಾಣ್ತಾ ಇಲ್ವಂತೆ ತಾಯಿ, ನಾನು ಏನವ ಮಾಡ್ಲಿ ಅಂದ್ಬಿಟ್ಟು ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡ್ ಹೋಯ್ತದಂಗೆನೆ, ಅಮ್ಮ ನನ್ ಕಣ್ ಕಾಣ್ತಾ ಇದೆ ಕಣಮ್ಮ ನಂಗೆ ಅಂತ. ಬಾವಾ ನಮ್ಗೆ ಹೇಳ್ಬೇಕು ಅಂತ ಅಷ್ಟು ಶಕ್ತಿ ದೇವತೆ. ಈ ಅಮ್ಮನ ಬಗ್ಗೆ ಹೇಳ್ತಾ ಹೋಯ್ತಿದ್ರೆ ಸಾವಿರಾರು ಮಾತುಗಳು, ಒಂದು ದಿನನೂ ಸಾಲದು ನಮ್ಗೆ ಈ ಅಮ್ಮನ ಬಗ್ಗೆ ಮಾತಾಡಕ್ಕೆ, ಒಂದ್ ದಿನನೂ ಸಾಲದು, ಸಾಲದವ್ರು ಸಾಲದು. ಅಷ್ಟು ತಾಯಿ ನಮ್ಗೆ ಪವರ್ಫುಲ್ ದೇವರು, ಅಷ್ಟು ಶಕ್ತಿ ದೇವತೆ, ತುಂಬಾ ಒಳ್ಳೇದ್ ಮಾಡ್ಕೊಂಡಿರ್ತಾಳೆ.
ತುಂಬಾ ಒಳ್ಳೇದ್ ಮಾಡ್ಕೊಟ್ಟಿದ್ದಾರೆ ಸರ್.
ನಾವ್ ಇವತ್ತಿಗೂ ಅಷ್ಟೇ, ನಾವ್ ಇವತ್ತು ಅಷ್ಟೇನೆ, ಎಲ್ರೂ ಅಷ್ಟೇ ಹೇಳೋದು, ಬನ್ನಿ.
ನಾವು ನಂಬೋದೇ ಕೆಂಕೇರವನ್ನ. ಕೆಂಕೇರವನ್ ಬಿಟ್ಟು ಬೇರೆ ದೇವ್ರು ನಂಬಲ್ಲ.
ತಾಯಿ ಬಗ್ಗೆ ಅಷ್ಟು ವಿಶಾಲವಾಗಿ ನಮ್ರತೆಯಿಂದ ತಿಳಿಸ್ಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ನಮಸ್ತೆ
ನಮಸ್ಕಾರ ಸರ್.
ಹಾಗೆ ಸ್ವಲ್ಪ ದೂರ ದೂರ ನಿಂತ್ಕೊಳ್ಳಿ.
ಆಸ್ತಿ ಎಲ್ಲ ಕಳೆದು ಕೈ ಸೇರ್ಕೊಂಡಿದ್ದೆ, ಹಣಕಾಸದಲ್ಲೂ ಅಷ್ಟೇನೆ, ಕೆಲಸದೂ ಅಷ್ಟೇನೆ, ಕೆಲಸ ಆಗಲ್ಲ ನಮ್ಮ ಮನೆಗೆ ಗೌರ್ಮೆಂಟ್ ಎಂಪ್ಲಾಯ್ ಇಲ್ಲ ಅಂದ್ರು ಅದೂನು ಅಷ್ಟೇನೆ ಸರ್. ನಮ್ಗೆ ಗೌರ್ಮೆಂಟ್ ಕೆಲಸ ಆಗ್ಲಿ, ಒಂದು ಹೆಣ್ಮಗು ಆಗ್ಲಿ, ಆಸ್ತಿ ವಿಚಾರದಲ್ಲಾಗ್ಲಿ, ಇವತ್ತು ನನ್ನ ಗಂಡನ ಉಸಿರು ಉಳಿಸ್ಕೊಟ್ಟದ ನಮ್ ಕೆಂಕೇರಮ್ಮ ಶಕ್ತಿ ದೇವತೆ.
ಕೆಂಕೇರಮ್ಮನ ಹತ್ರ ಬಂದು ನಾವು ಕೈ ಯಾವುದೇ ಎಂಥದೇ ಕಾಯಿಲೆ ಬಂದಿರಲಿ, ಕಾಲರ ಬಂದಿರಲಿ, ಒಂದು ಜ್ವರ, ಒಂದು ಕೆಮ್ಮು ಏನೇ ಬಂದಿರಲಿ, ಕೆಂಕೇರಮ್ಮನ ಕೇಳ್ಕೊಂಡ್ರೆ ನಮ್ಗೆ ಒಳ್ಳೇದು ಮಾಡ್ಕೊಡ್ತಾರೆ,
ಮಾಡ್ಕೊಂಡ್ರೆ.
ಎಲ್ಲ ಒಳ್ಳೇದಾಗುತ್ತೆ.
ನಾವ್ ಹೇಳ್ದಂಗೆ ಹೇಳಿ ಏನಿಲ್ಲ, ನಿಮ್
ನಿಮ್ಮ ಮನ್ಸಲ್ಲಿ ಹೇಳು ಏನಿದೆಯೋ ಅದು ಹೇಳ್ಬೇಕಷ್ಟೇ.
ಈ ಕೆಂಕೆರವು ನಂಬಿರೋದ್ರಿಂದ ಜನ ಏನ್ ಸುಳ್ಳು ತಟ್ಪಟ ಏನು ಆಡೋದಿಲ್ಲ. ಇಲ್ಲಿ ಏನಿದ್ರು ಸತ್ಯವಾದ ಮಾತು. ನಮ್ಮ ಮೂವತ್ತು ವರ್ಷದಿಂದ ಮನೆ ಇರ್ಲಿಲ್ಲ. ಈಗ ಬಂದು ಕೈ ಮುಕ್ಕೊಂಡು ಅವ್ವ ನನ್ಗೊಂದು ಸ್ವಂತ ಮನೆ ಇಲ್ಲ, ಹಣಕಾಸಿಲ್ಲ, ನನ್ಗೆ ತಗೊಳ್ಳೋ ಶಕ್ತಿ ಇಲ್ಲ ಅನ್ನೋಕೆ ನಮ್ಮ ಅತ್ತೆಯವರೇ ಕರೆದು ನಮ್ಗೆ ಮನೆ ಕೊಡುವಂತೆ ಕೆಂಕೆರವ್ವ ನಮ್ಗೆ ಆಶೀರ್ವಾದ ಮಾಡಿದ್ರು.
ಒಳ್ಳೇದಾಯ್ತು.
ಧನ್ಯವಾದಗಳು.
ನನಗೆ ನನ್ನ ಮಗನಿಗೆ ನಾಲ್ಕನೇ ತಲೆ.
ನಾಲ್ಕನೇ ತಲೆ.
ನಮ್ ನನ್ಗೆ ಗೊತ್ತಿರುವಂಗೆ ನಮ್ಮ ತಂದೆಯವರು, ತಂದೆಯವರ ಅಪ್ಪ ಅವರು ನಮ್ಗೆ ಗೊತ್ತು.
ಹಾ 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 ಹ್ಮ್
ಮತ್ತು ನಾನು, ನಮ್ಮ ಮಗ ಈಗ ಈಗ ಮಾಡ್ತಾ ಇದ್ದಾರೆ.
ಹ್ಮ್
ನಾನು ನಲವತ್ತು ವರ್ಷದಿಂದ ನಲವತ್ತು ಐವ ನಲವತ್ತೈದು ವರ್ಷದಿಂದ ನಾನು ಇಲ್ಲಿ ಈ ಅಮ್ಮನ್ನ ನೋಡಿಕೊಂಡು ಸೇವೆ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ?
ನಲವತ್ತೈದು ವರ್ಷ, ನನಗೆ ಐವತ್ತ ಮೂರು ವರ್ಷ ಆಗೈತೆ ಈಗ.
ನಲವತ್ತೈದು ವರ್ಷದಿಂದ. ಹ್ಮ್
ಅವಾಗಿಂದನೂ ನಾವು ಚಿಕ್ಕ ಹುಡುಗರು ತಾವಿಂದನೂ ಈ ಅಮ್ಮನ ಸೇವೆ ನೋಡಿಕೊಂಡು, ಚಿಕ್ಕ ದೇವಸ್ಥಾನ ಇತ್ತು ಅವಾಗ, ದೊಡ್ಡದಿರಲಿಲ್ಲ, ಚಿಕ್ಕದಾಗಿತ್ತು.
ಹ್ಮ್ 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 ಹ್ಮ್
ಇವಾಗ ಟೆಸ್ಟ್ ಮಾಡಿಕೊಂಡು ನಮ್ಮ ಟೆಸ್ಟ್ ಕಡೆಯವರು ಇಂಪ್ರೂವ್ ಮಾಡಿ ಒಂದು ಕಾರ್ತಿಕದಲ್ಲಿ ಹೋಮ ಮಾಡಿ, ಪುನಃ ಈ ಜಾತ್ರೆಗಳು ಮಾಡಿ, ಇದೆಲ್ಲ ಮಾಡಿ ಅಮ್ಮನವ್ರಿಗೆ ಇಂಪ್ರೂವ್ ಆಯಿತು.
ಹ್ಮ್ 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 ಹ್ಮ್
ಅಮ್ಮನವರು ಬಂದವ್ರಿಗೆ, ಯಾರು ಬಂದವ್ರು ಸರ್ಗೋಟ್ಗೆ ಬಂದವ್ರಿಗೆ ಅಮ್ಮ ಭಿಕ್ಷೆ ಕೊಟ್ಟು ಕಳಿಸಿದ್ದಾರೆ, ಅವ್ರಿಗೆ ನೆರವೇರಿಸಿದ್ದಾರೆ, ಕೆಲಸ ಕಾರ್ಯ ಎಲ್ಲ ನೆರವೇರಿಸಿ ಅವ್ರು ಬಂದು ಪುನಃ ಬಂದು ಪೂಜೆ ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ಅಭಿಷೇಕ ಆಗಿರ್ಬೋದು ಅಮ್ಮನವ್ರಿಗೆ, ಹೂವಿನ ಅಲಂಕಾರ ಆಗಿರ್ಬೋದು, ನವರಾತ್ರಿ ಟೈಮಲ್ಲಿ ಆಗಿರ್ಬೋದು, ಪ್ರತಿದಿನನೂ ಯಾರಾದರೂ ಒಬ್ಬರು ಪೂಜೆ ಮಾಡಿಸ್ತಾ ಇರ್ತಾರೆ.
ಹ್ಮ್ ಅಂದ್ರೆ ಈ ಉದ್ಭವ ಆಗಿರೋದು ಇವ ಇವೇನಾ?
ಹಾಂ, ಇದು ಏಳು ಜ ಏಳು ಜನ ಅಕ್ಕ ತಂಗಿಯರು.
ಏಳು ಏಳು ಜನ.
ಹ್ಞೂ,
ಹಾಂ, ಸರಿ ಸರ್, ಧನ್ಯವಾದಗಳು.
ಧನ್ಯವಾದಗಳು.
ಗಪ್ ಹುಡ್ಕೋ.